ಇವತ್ತು ಏನು ರಾಜ್ಯ ಸರ್ಕಾರ ಟಿಟಿಪಿ ಮಾದರಿಯಲ್ಲಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಒಂದು ಘೋಷಣೆಯನ್ನು ಮಾಡಿತ್ತು ಅದು ಟಿಪಿಪಿ ಅನ್ನು ಬರ ಸರ್ಕಾರದಿಂದ ಆಗಬೇಕು ಅಂತ ಹೇಳಿ ಇವತ್ತು ಇಲ್ಲಿಯ ಎಲ್ಲ ಹಿರಿಯರು ಸಂಘ ಸಂಸ್ಥೆಯ ದುರಿಣರು ಹೋರಾಟಗಾರರು ತಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದೆ ಇವತ್ತು ಮಾತಾಡುವಾಗ ಕುಲ್ಕಣೆ ಅವರು ಹೇಳಿದರು ಒಂದು ಮಾತು ಬಾಲ್ ಸೇಷನ್ ಹಿಂದೆ ಒಂಥರ ಸ್ಮಾರಕ ನಾ ಹೇಳಿಬಿಟ್ಟಿದೆ ಎನ್ ಬಿ ಪಾಟೀಲ್ ವೈಯಕ್ತಿಕ ಯಾರೋ ಒಬ್ರು ಮಾತಾಡಿದ್ರು ನಾನು ಉತ್ತರ ಕೊಟ್ಟಿದ್ದೆ ಸೂಕ್ಷ್ಮ ಉತ್ತರ ಕೊಟ್ಟಿದ್ದೆ ನಾನು ನನ್ನ ಹಿತಾಸಕ್ತಿ ವೈಯಕ್ತಿಕವಾಗಿ ನಂದು ಡಿ ಎ ಸಂಸ್ಥೆ ನನಗೆ ಡೀಮ್ಡ್ ಇದೆ ಎರಡು ನೂರ ಐವತ್ತು ಅಡ್ಮಿಷನ್ ಆಗಿದೆ ಟೂ ಫಿಫ್ಟಿ ಎರಡು ಅಷ್ಟು ನನಗೆ ಬೇಕಾಗಿದ್ದರೆ ಇನ್ನೂ ಒಂದರ ಹತ್ತು ಕಾಲೇಜಸ್ನ ಮಾಡ್ತೀವಿ ನಮ್ಮ ಸಂಸ್ಥೆ ಇದ್ದ ಅವಾಗ ಯಾರು ಒಂದು ಸ್ವಲ್ಪ ಜೊತೆ ಕೊಟ್ಟಿದ್ರು ಒಂದು ಸ್ವಲ್ಪ ಆಗಿ ನಮ್ಮ ಮೇಲೆ ಅವಾಗ ನಾನು ಹೇಳಿಬಿಟ್ಟಿದ್ದೀನಿ ನನ್ನ ಸ್ಟ್ಯಾಂಡ್ನ ಕ್ಲಿಯರ್ ಮಾಡಿಬಿಟ್ಟಿ ನನಗ್ ಇಂಟ್ರೆಸ್ಟ್ ಇಲ್ಲ ಆಮೇಲೆ ಇವರು ಯಾರೋ ಸಂಬಂಧಕ್ಕೆ ಹೋದೇನೋ ಒಂದು ಯಾರೋ ಒಂದು ಇಲ್ಲಿ ಬಾರಾಟ ಅದ ಅದಂತ ನಾವು ಪುಕ್ಕ ಕೊಟ್ಟು ನಮ್ಮ ಶಕ್ತಿ ಕೊಟ್ಟೇ ಮಾಡ್ತೀವಿ ಆಮೇಲೆ ಈಗ ಸರ್ಕಾರ ಈ ಪಿ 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 ಮಾದರಿ ಮಾಡ್ಲಿಕ್ಕೆ ಏನ್ ನಿರ್ಧಾರ ಘೋಷಣೆ ಮಾಡಿದ್ರೆ ನನಗೊತ್ತು ಸಂಬಂಧ ಕೂಡ ಇಲ್ಲ ಸರ್ಕಾರ ಇವರು ಒಂದೇ ಕಡೆ ಎಲ್ಲ ಕುಡ್ಕೊಂಡಿ ಇವರು ಅಂದ್ರೆ ಇಲ್ಲ ಬಿಜಾಪುರ ಜಿಲ್ಲೆ ಒಂದೇ ಅಂತ ತುಮಕೂರು ಇನ್ನೂ ಮೂರ್ನಾಲ್ಕು ಜಿಲ್ಲೆಯಲ್ಲಿ ಬಿ ಬಿ ಪಿ ಮಾಡ್ತಾ ಇದ್ದ ಅದು ಬಹಳ ತಪ್ಪು ಕಲ್ಪನೆ ಕೂಡ ಇದೆ ನೋಡಿದೆ ನೋಡ್ತಾ ಇದ್ದೆ ನಾನು ನಾನು ಈ ವೈದ್ಯಕೀಯ ಇವತ್ತು ನಾವು ಡಿಮ್ ಯೂನಿವರ್ಸಿಟಿ ಇದ್ರು ನನಗೆ ಒಂದು ಸೀಟ್ ನಮ್ಗೆ ನಮ್ಮ ಮಕ್ಕಳಿಗೆ ಸೀಟ್ ಕೊಡಕ್ಕೆ ಆಗಂಗಿಲ್ಲ ಅಪ್ಕೋರ್ಸ್ ಡಿ ಎಂ ಯೂನಿವರ್ಸಿಟಿ ನೀಟ್ ಇರ್ತದೋ ಅಲ್ಲಿ ಇಲ್ಲೇ ಇರ್ತದ ಆ ಸೀಟ್ ಫೀಸು ಹೈಯರ್ ಇರ್ತವೆ ಆಮೇಲೆ ಬಹುಶಃ ಹೇಳಿ ರಾಜ್ಯದಲ್ಲಿ ಯಾರಾದರೂ ಕೂಡ ಒಂದು ಸಂಸ್ಥೆಯರು ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾರು ಗೋರ್ಮೆಂಟ್ ಸೀಟ್ ಅನ್ನ ಬಡವರು ಬಡವರು ಗೋರ್ಮೆಂಟ್ ಸೀಟ್ ಅನ್ನ ಖಾಸಗಿ ಕಾಲೇಜಿನ ಆಗಲಿ ಅಥವಾ ಗೋರ್ಮೆಂಟ್ ಕಾಲೇಜ್ ಆಗಲಿ ಯಾರ್ಯಾರು ಬಡವರು ಇವತ್ತು ಸೀಟ್ ಸಿಕ್ಕಿದಾವೆ ನನ್ನ ಜಿಲ್ಲೆಯಲ್ಲಿ ಕಳೆದ ಏಳೆಂಟು ವರ್ಷದಿಂದ ನಾನು ಪ್ರತಿ ವರ್ಷ ಒಂದು ಹತ್ತೈದು ಹುಡುಗರಿಗೆ ನಾನು ಟೀ ಕಟ್ಟುವಂತ ನಾನು ಮಾಡಿ ಹತ್ತೈದು ಲಕ್ಷ ಆಗ್ಬೋದು ನನ್ನ ಬದ್ಧತೆ ನಮ್ಮ ಇದನ್ನ ಯಾರು ಪ್ರಶ್ನೆ ಮಾಡೋಕ್ಕಾಗದಲ್ಲ ಆಮೇಲೆ ಎರಡನೇದು ಒಂದು ನಾನು ಈಗಾಗಲೇ ಮೊನ್ನೆನೇ ಮುಖ್ಯಮಂತ್ರಿಗಳು ಹೇಳಿದೆ ನಾನು ಒಂದು ಬಾಗಲಕೋಟೆ ಬಂದಾಗ ಮುಖ್ಯಮಂತ್ರಿಗೆ ಹೇಳಿದೆ ನಾನು ಡೌನ್ ಪಾರ್ಟ್ ಇದರಲ್ಲಿ ಅದು ಬಿಜಾಪುರ ಹೋರಾಟ ನಡೀತದೆ ನಮ್ಮಲ್ಲಿ ಗೌರ್ಮೆಂಟ್ ಕಾಲೇಜ್ ಆಗಬೇಕು ಅಂತ ಹೇಳ್ತಾ ಇದಾರೆ ಅಂತ ಸಬ್ಜೆಕ್ಟ್ ಇಲ್ಲ ಬಾಗಲೀಕೋಟ್ ಸಬ್ಜೆಕ್ಟ್ನಾಗ ಹೇಳಿದೆ ಮತ್ತು ನಾನೇ ಹೇಳೋ ಕೇಳಿದ್ರು ಕೇಳಿದ ಬ್ರದರ್ ಪ್ರಧಾನ ಅಂದಿಲ್ಲ ಅಂತ ಪಟ್ಟು ಹೇಳಿದರು ನಂಗೆ ಅಂದಿಲ್ಲ ನಾನು ಬೈ ಅಂತ ಆಯ್ತು ಕುಡಿಯೋದು ನಾನು ಕೇಳೋ ಶಿವಣ್ಣಪಟ್ಟು ಮಾಹಿತಿ ನಿಮ್ಮ ಏನು ಬೇಡಿಕೆ ಇದೆ ತಾವೇನು ಭಾವನೆಗಳಿದಾವೆ ಭಾವನೆಗಳಿದ್ದಾವೆ ಎಲ್ಲ ಮಾಹಿತಿ ನನಗೂ ಅದೇ ಅಂಗೇನೂ ಮಾಹಿತಿ ಇಲ್ಲ ಅಂತ ಈ ಮಾಹಿತಿಯನ್ನು ನಾನು ಸರ್ಕಾರದಲ್ಲಿ ನಾನು ಸಣ್ಣ ಪ್ರಸ್ಪತ್ ಜೊತೆ ಮುಖ್ಯಮಂತ್ರಿಗಳ ಜೊತೆ ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಮ ಭಾವನೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಹಾಕಬೇಕು ಅನ್ನೋದನ್ನು ಕೆಲಸ ತಿಳಿಸ್ತಾರೆ ಎರಡನೇದಾಗಿ ಸುಮ್ಮನೆ ತಪ್ಪು ಗ್ರಹಕೂ ಅದ ಬಹಳಷ್ಟು ಜನ ಬಹುತೇಕ ನೈಂಟಿ ಪರ್ಸೆಂಟ್ ಜನ ಇವತ್ತು ನಮ್ಗೆ ಈ ಆಗ್ಬೇಕು ಅಂತ ನೈಟಿ ಕಲ್ ಕಡ ಬಿರೋದ್ರಿಂದ ಕುಮ್ಮಕ್ಕನೂ ಅದನ್ನು ಕೂಡ ಇಲ್ಲ ಅಂತ ಹೇಳಿದ್ರು ನನಗೆ ನಂಗೆ ಗೊತ್ತಿದೆ ಅವ್ರ ಹೆಸರು ನನ್ನ ಮನೆಯವರು ರೆಕಾರ್ಡ್ ಮಾಡಿ ಕೊಟ್ಟರು ನಮ್ಮ ಕಡೆ ಯಾರೋ ಹಿಂದೆ ಇದು ಕೊಡಂತವರು ನಂತರ ಒಂದು ಒಳ್ಳೆ ಪಕ್ಕೂ ಇದೆ ಬಹಳ ನಾಲ್ಕು ರೋಜಿಗೆ ಹೋಗೋದಿಲ್ಲ ಆ ರೀತಿ ಆಗ್ಬಾರ್ದು ಒಟ್ಟು ದೊಡ್ಡ ಹೋರಾಟಗಾರ ನೈಜ ಹೋರಾಟಗಾರರು ನಿಮ್ಮ ಎಲ್ಲರ ಬಗ್ಗೆ ಇದೆ ನೀವು ನೈಜವಾಗಿ ಒಟ್ಟು ಸರ್ಕಾರಿ ಕಾಲೇಜ್ ಅದಕ್ಕೆ ಪ್ರಾಮಾಣಿಕವಾಗಿ ನಾನು ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಶರಣ ಪ್ರಕಾಶ್ ಅವರಿಗೆ ಮುಖ್ಯಮಂತ್ರಿಗಳಿಗೆ ಉಪಮಂತ್ರಿಗಳಿಗೆ ಹೇಳಿ ಆ ಕೆಲಸವನ್ನು ನಾನು ಮಾಡ್ತೀನಿ ಅನ್ನೋ ಮಾತನ್ನ ಬಹಳ ಇನ್ನು ಕೆಲವೊಂದು ಇಲ್ಲಿ ನಾನು ನೋಡ್ತಾ ಇದ್ದೆ ಜಾಗ ಐತಿ ಸರ್ಕಾರಿ ಹಾಸ್ಪಿಟಲ್ ಇನ್ಪೆಕ್ಷನ್ ಅದಾವು ಎಲ್ಲಾ ಫೆಸಿಲಿಟೀಸ್ ಅದಾವು ಊರದ ಕಾಲೇಜ್ಗಳಿಗಿಂತ ಕಡಿಮೆ ಖರ್ಚಲ್ಲಿ ಆಗ್ತದೆ ನಮ್ಗೆ ಅಂತ ಇದೆ ಆದ್ರೆ ಯಾರು ನೂರು ಆಗ್ತದ ಅದ್ರ ಆಗಲ್ಲ ನಾಲ್ಕೈದು ನೂರು ಕೋಟಿ ರೂಪಾಯಿ ಅದ್ರಾಗ ಯಾರು ಮಾತಿಲ್ಲ ಬರೀ ನೂರು ಕೋಟಿನಾಗ ಆಗ್ತದೆ ಹಂಗ ಅಂತ ಹೇಳಿದವನು ಕೂಡ ಮಾತಾಡಿದವನು ಅದ ಯಾಕೆ ನಾನು ನನ್ಗೆ ಗೊತ್ತಿದೆ ನಾವು ಇನ್ನೊಂದು ಬೆಂಗಳೂರಿನಾಗ್ ಮಾಡ್ತಾ ಇದ್ದಲ್ಲ ನಮಗೆ ಹದಿನೈದು ನೂರು ಕೋಟಿ ರೂಪಾಯಿ ಬೇಕಾಗ್ತದೆ ಇಲ್ಲಿ ಜಾಗ ಒಂದು ಐದೂರು ಕೋಟಿ ರೂಪಾಯಿ ಸರ್ಕಾರಕ್ಕೆ ಬೇಕಾಗ್ತದೆ ದುಡ್ಡು ಕೂಡ ಆಮೇಲೆ ಎಲ್ಲ ಕಿತ್ತು ಅಂದ್ರೆ ನಾನು ಸರ್ಕಾರಿ ಆಗ್ಬೇಕು ನಾನು ಒಂದು ಫಸ್ಟ್ ಹೇಳ್ಬಿಡ್ತೀನಿ ಸರ್ಕಾರಿ ಕಾಲೇಜ್ ಆಗ್ಬೇಕಂತ ನಿಮ್ ಭಾವನೆ ಅದ ನಂದು ಭಾವನೆ ಅದ ಸರ್ಕಾರ ಫಸ್ಟ್ ಬರ್ತದೆ ಅದನ್ನ ಹೇಳಿ ಅದನ್ನ ಹೇಳಿ ಇನ್ನು ತಿಳಿದಾದ್ರು ಕೆಲವೊಂದು ಜನ ಇದ್ದಾರೆ ಒಂದ್ ವೇಳೆ ಖಾಸಗಿ ಸಹ ಆಗ್ತದೆ ಕಾಲೇಜ್ ಹಾಕಿದ್ರೆ ಅಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಅದು ಗಂಸಾಚಾರ ಮಕ್ಕಳು ಕಲಿಯಲು ಸಾಧ್ಯವಾಗುದಿಲ್ಲ ಕುಲ್ಕರ್ಣಿ ಬಟ್ ಈಗ ನಿಮ್ಗೆ ಗೊತ್ತಿರ್ಲಿ ಇವತ್ತು ಪಿಪಿ ಪಿ ಬೈಕ್ ಕುಲ್ಕರ್ಣಿಗಳು ಅಧ್ಯಕ್ಷ ನೀರಾವರಿ ಇದ್ದು ಟೂ ಹಂಡ್ರೆಡ್ ಪರ್ಸೆಂಟ್ ಸೂಳಿದೆ ಇವೆಲ್ಲ ಪಿ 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 ನವರು ಮಾಡಿದ್ರು ಕೂಡ ಮಧ್ಯದಲ್ಲಿ ಆ ಏನು ಸೀಟ್ಗಾರು ಆಗ್ತದಲ್ಲ ಆ ಗೋರ್ಮೆಂಟ್ ಸೀಟ್ಸ್ ಗೋರ್ಮೆಂಟ್ ಆದಾಗ ಎಷ್ಟು ಇರ್ತದೆ ಟಿ ಪಿ ಪಿ ಆದಾಗ ಅಷ್ಟೇ ಇರ್ತದೆ ಅದ್ರಾಗ ಫರ್ಕ್ ಆಗಿದೆ ಈ ಗೋರ್ಮೆಂಟ್ ಎನ್ ಆರ್ ಮಾಡಿದ ಹೋಗಿರ್ತದೆ ಕೆಲವೊಂದು ತಪ್ಪು ಆಗ್ಬಾರ್ದು ಸರ್ಕಾರ ಅಂತಿಮ ನಿರ್ಧಾರ ತಗೊತದೆ ಆದ್ರೆ ಆ ಸೀಟ್ಸ್ ಹೊಡಮಕ್ಳಿಗೆ ನೀವೇನು ಕುಲ್ಕರ್ಣಿ ಅವರಾದಾಗ ಬರ್ದಿರದ ಯಾರಿಗೂ ಕೂಡ ಸರ್ಕಾರಕ್ಕೆ ಏನ್ ಸೀಟ್ಸ್ ಬರಬೇಕು ಪಿ ಪಿ ಟಿ ಆದಾಗೂ ಅಷ್ಟೇ ಇರ್ತದೆ ಗೋರ್ಮೆಂಟ್ ಆದಾಗೂ ಅಷ್ಟೇ ಇರ್ತದೆ ಅಲ್ಲಿ ಹೆಚ್ಚಾಗಿಲ್ಲ ಇದು ಕಡಿಮೆ ಆಗಂಗಿಲ್ಲ ನಾ ನಾ ಮೆಡಿಕಲ್ ಕಾಲೇಜ್ ನಡ್ಸೋದಿಕ್ಕೆ ಏನ್ರಿ ಅಂದ್ರೆ ಬರ್ದಿ ಹೇಳ್ತದೆ ಇಷ್ಟು ಮಾತುಗಳ ಹೇಳಿ ಇವತ್ತು ನಿಮ್ಮ ಏನು ಒಂದು ಅನೇಕ ಮಾಹಿತಿಗಳು ಸರ್ ಜಾಗ ಐತಿ ನಮ್ಮ ಹಾಸ್ಪಿಟಲ್ ಐತಿ ಇನ್ಫೆಕ್ಷನ್ ಎಲ್ಲವೂ ಕೂಡ ಇದೆ ಊದು ಕಾಲೇಜ್ ಮಾಡೋದಕ್ಕಿಂತ ಅರ್ಧ ಕಾಸ್ಟ್ ಕಾಲೇಜ್ ಆಗೈತಿ ಮೂರ ಮೂರು ಕೋಟೆಗೆ ಆಗ್ತದೆ ಕರೋದಲ್ಲ ಹೌದಲ್ಲ ಅರ್ಧ ಖರ್ಚಾಗಿತ್ತು ಸಾಗ್ತಾ ಇತ್ತಲ್ಲ ಸರ್ ಅಲ್ಲದು ಮೆರೆಸ್ತಾವಿದ್ರೆ ಅದಕ್ಕೆ ಮೆರಿ ಸದಾ ನೀವೇನು ಹೊಸ ದಿವಸ ಇಲ್ಲಿ ಜನರು ಹೋರಾಟ ಮಾಡ್ತಾ ಇದ್ರಿ ನಿಮ್ಮ ಭಾವನೆಗಳನ್ನ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ನನ್ನ ಮಳಿಗೆ ನನ್ನ ಶಕ್ತಿ ನೀಡಿ ನಾನು ಕೂಡ ನಿಮ್ಮ ಪರವಾಗಿ